ಮೇಡಮ್, ಈಗ ನಿಮ್ಮ ಪತಿ ಅರೆಸ್ಟ್ ಆಗಿದ್ದರು. ಅರೆಸ್ಟ್ ಆದಮೇಲೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು, ಕಾಂಟ್ಯಾಕ್ಟ್ ಮಾಡಿ ದುಡ್ಡು ಕೊಟ್ಟರು, ಈ ರೀತಿ ಒಂದು ಅನುಮಾನ ಇದೆ. ಜೊತೆಗೆ ಅಲ್ಲಿ ಘಟನೆ ನಡೆದ ಬಳಿಕ ಇಲ್ಲಿಗೆ ದುರ್ಗಕ್ಕೆ ಬಂದಿದ್ದರು. ಅವಾಗೇನಾದರೂ ನಿಮ್ಮ ಹತ್ರ ಮಾತನಾಡಿದ್ರಾ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿ?
ಏನು ಮಾತಾಡಿಲ್ಲ ಸರ್, ಏನು ಮಾತಾಡಿಲ್ಲ.
ಹ್ಞೂ ಓಕೆ.
ಕಂಟಿನ್ಯೂಷನ್ ಆಗಿ.
ಜೊತೆಗೆ ನಿಮ್ಮ ಮೇಲೆ ಇವಾಗ ಸಾಕಷ್ಟು ಆರೋಪಗಳನ್ನು ಕೂಡ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ? ಜೊತೆಗೆ ಆ ವಿಚಾರದ ಬಗ್ಗೆ ನಿಮ್ಗೇನು ಗೊತ್ತಿಲ್ವಾ?
ಇಲ್ಲ ಸರ್, ಗೊತ್ತಿಲ್ಲ. ಆರೋಪ ಮಾಡ್ದೆ ಯಾರು ಸರ್?
ಹ್ಞೂ
ಆರೋಪ ಮಾಡ್ದಾರೆ ಯಾರು ಸರ್?
ಈ ಕಡೆ ನೋಡಿ.
ಆರೋಪ ಮಾಡ್ದಾರೆ ಯಾರು ಅಂತ ಹೇಳ್ಬೇಕಲ್ಲ ಸರ್. ಒಬ್ಬರು ಆರೋಪ ನಮಗೆ ಆಗ್ಲಿಲ್ದಾರ ಒಬ್ರು ಹೇಳ್ಬಿಟ್ರೆ ಆಯ್ತಾ ಸರ್? ಇಡೀ ಊರಲ್ಲಿ ದೊಡ್ಡ ದೊಡ್ಡವರಿದ್ದಾರೆ ಸರ್, ಅಕ್ಕಪಕ್ಕ ಜನ ಇದ್ದಾರೆ ಸರ್, ಅವ್ರನ್ನ ವಿಚಾರಿಸ್ಬೇಕಲ್ವಾ ಸರ್?
ಹ್ಞೂ ಈಗ ಹಂಗಂದ್ರೆ ಎಫ್ ಐ ಆರ್ ಆಗಿರೋದೇನದು Rural station?
ಯಾವುದು sir? F I R ಆಗಿರೋದು ಬೇರೆ ವಿಚಾರಕ್ಕೆ ಸರ್.
ಹ್ಞೂ
ಅವಳು ನಮ್ಮ ಮನೆಯವ್ರ ಜೊತೆಗೆ ಒಂದು ಸ್ವಲ್ಪ ಸಮ್ಮ ಸಂಬಂಧ ಅಂದರೆ ಮಾತಾಡ್ಕೊಂಡು ಚೆನ್ನಾಗಿದ್ಲು ಸರ್. ನಾನು ಹೋಗಿ ಬುದ್ಧಿ ಹೇಳಿದ್ದು ನಿಜ ಸರ್.
ಹ್ಞೂ
ಅವಳು ಇವತ್ತು ಅದನ್ನು ಇಟ್ಕೊಂಡು ಇವತ್ತು ಇದು ಮಾಡ್ತಿದ್ದಾರೆ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ ಸರ್.
ಹ್ಞೂ
ಕೇಳಿರಿ ಸರ್, ಇದೇ ಊರಲ್ಲಿ ಅಕ್ಕಪಕ್ಕ
ಹ್ಞೂ
ಈಗ ನಿಮ್ಮ ಮನೆಯವರು ನಿಮ್ಮ ಕಡೆಗೆ ದುಡ್ಡು ಕೊಟ್ಟು ಕಳಿಸಿದ್ರಾ ಹೆಂಗೆ?
ಜನ. ಇಲ್ಲ ಸರ್.
ಏನಾಯ್ತು ಅವತ್ತು?
ಏನು ಸರ್ ಹಾಕಿದ್ರಲ್ಲ ಸರ್ ನೀವು ಹತ್ತು ಲಕ್ಷ ದುಡ್ಡು ಸಿಕ್ತು.
ಹೋಗಿದ್ರ ನೀವು ಬೆಂಗಳೂರಿಗೆ ಹೋದ?
ಅಲ್ಲ, ಈಗ ನೀವು ಬೆಂಗಳೂರಿಗೆ ಹೋಗಿದ್ರಲ್ಲ, ಅವಾಗೇನಾಯಿತು?
ಯಾರು? ಇಲ್ಲ ಸರ್, ನಾನು ಹೋಗಿಲ್ಲ. ಯಾರು?
ಬೆಂಗಳೂರಿಗೆ ಹೋಗಿಲ್ಲ ನೀವು.
ಇಲ್ಲ ಸರ್, ಹೋಗಿಲ್ಲ.
ಮತ್ತು ಬೇರೆ ಆರೋಪಿ ಒಬ್ಬರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಲ್ಲ, ರಾಘವೇಂದ್ರ ಅವರು ಅವರ ಪತ್ನಿಗೆ ದುಡ್ಡು ಕೊಟ್ಟು ಕಳಿಸಿದ್ದಾರೆ ಅಂತ.
ಏನಂತ ಕೊಟ್ಟಿದ್ದಾರೆ ಸರ್? ಇಲ್ಲ ಸರ್, ಸುಳ್ಳು ಸರ್.
ಹ್ಞೂ
ನೀವೇ ಹಾಕಿದ್ರೆ ಹತ್ತು ಲಕ್ಷ ದುಡ್ಡು ಸಿಕ್ತಂತೆ ಮನೆ ಮಾಜೂರು ಟೈಮಲ್ಲಿ.
ಇಲ್ಲ, ನಾವು ಹಾಕಿಲ್ಲ, ಅವ್ರು ಹೇಳಿದರು ಬೇರೆ ಆರೋಪಿಗಳು.
ಹಾಂ ಸರ್, ಹೌದು ಸರ್, ಮನೆ ಮಾಜೂರು ಟೈಮಲ್ಲಿ ಸಹನ ಅವರು ಇರಲಿಲ್ಲಂತೆ, ಟವರ್ ಡಂಪ್ ಮಾಡಿ ಹುಡುಕಿದ್ವಂತೆ ಅಂತ. ಸರ್, ನಾನು ಎಲ್ಲೂ ಹೋಗಿರಲಿಲ್ಲ ಸರ್. ನನ್ನ ಫೋನ್ ಯಾವಾಗಲೂ ಆನ್ ಇತ್ತು ಸರ್.
ಹ್ಞೂ ಹ್ಞೂ
ಡೂಪ್ಲಿಕೇಟ್ ಬೀಗ ತೆಗೆದ್ರು ಮನೆ ಮಾಜೂರು ಆಗೋ ಟೈಮಲ್ಲಿ ನಾನು ಮನೇಲೇ ಇದ್ದೆ ಸರ್.
ಹ್ಞೂ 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 ಹ್ಞೂ
ಹುಷಾರಿರಲಿಲ್ಲ ಸರ್ ನನಗೆ, ಎಲ್ಲೂ ಹೋಗಿಲ್ಲ ಸರ್. ಯಾಕೆ ಹೋಗಬೇಕು ಸರ್? ಈಗ ಮಾಡಿರೋರು ನಮ್ಮ ಮನೆಯವರು ಸರ್.
ಹ್ಞೂ
ಆಗಿದೆ ಅವ್ರಿಗೆ ಆ ಏನು ಶಿಕ್ಷೆ ಆಗಬೇಕೋ ಮಾಡಿದರೆ ಆಗುತ್ತೆ ಸರ್. ನಾನು ಯಾಕೆ ಹೋಗೋಣ ಸರ್?
ಹ್ಞೂ
ಪರಿಸ್ಥಿತಿ ಸರಿ ಇರಲಿಲ್ಲ ಸರ್, ಹುಷಾರಿರಲಿಲ್ಲ ಅಷ್ಟೇ.
ಹ್ಞೂ ಈಗ
ಈ ಕೀ ಓಪನ್ ಮಾಡಿದ್ದಂಗೆ ಏನು ಡೂಪ್ಲಿಕೇಟ್ ಕೀ ಆ ಥರದ್ದೇನು?
ಇಲ್ಲ ಸರ್, ನಾನೇ ಬಂದು ಖುದ್ದಾಗಿ ನಾನೇ ಬೀ ಬೀಗ ತೆಗೆದು ಮನೆ ಒಳಗಿದ್ದೀನಿ ಸರ್.
ಹ್ಞೂ
ಡೂಪ್ಲಿಕೇಟ್ ಕೀ ಸಹನ ಡಂಪ್ ಮಾಡಿ ಹುಡುಕಿದ್ರು, ಟವರ್ ಡಂಪ್ ಮಾಡಿ, ಅವೆಲ್ಲ ಸುಳ್ಳು ಸರ್.
ಲಾಯರ್ನ ಇಟ್ಟಿದ್ದೀರಾ ಈಗ?
ಗೊತ್ತಿಲ್ಲ ಸರ್, ಇನ್ನೂ ಆ ಕಡೆಯಿಂದ ಇಲ್ಲ ಸರ್.
ನಿಮ್ಮ ನಿಮ್ಮ ಮನೆಯವ್ರಿಗೆ ಲಾಯರ್?
ನಮ್ಮ ಜೀವನ ಮಾಡೋದೇ ಕಷ್ಟ ಸರ್.
ಹ್ಞೂ ಹ್ಞೂ ಹ್ಞೂ
ಜೀವನ ಮಾಡೋದು ಮನೆಗಿರೋದೇ ಕಷ್ಟ ಆಗೈತಲ್ಲ ಸರ್.
ಹೇಗಿದೆ ಪರಿಸ್ಥಿತಿ ನಿಮ್ಮದು ಮನೆ ಕಂಡೀಷನ್?
ಏ ಇದೆ ಸರ್ ಪರಿಸ್ಥಿತಿ
ಹ್ಞೂ ಅಲ್ಲ, ಮನೆ ಕಂಡೀಷನ್ ಯಾವ ರೀತಿ ಇದೆ?
ಇದೆ ಸರ್. ಮನೇಲಿ ಒಂಚೂರು ರೇಷನ್ ಇಲ್ಲ. ನಮ್ಮ ಜೀವನ ನಮಗೆ ಗೊತ್ತೈತೆ ಸರ್, ನಾವು ಕಷ್ಟಪಡ್ತಿರೋದು ನಮಗೆ ಗೊತ್ತಿದೆ.
ಹ್ಞೂ ಹ್ಞೂ
ಹ್ಞೂ
ಈಗ ನಿಮ್ಮ ಮನೆಯವರು ದರ್ಶನ್ ಅಭಿಮಾನಿಯಾಗಿ, ಜಿಲ್ಲಾಧ್ಯಕ್ಷ ಆಗಿ ಈ ಥರದ್ದೆಲ್ಲ ನಿಮಗೆ ಮೊದಲೇ ಗೊತ್ತಿತ್ತು. ಬಟ್ ಈಗ ಈ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ಸಿಗಾಕೊಂಡಿರೋದು ನಿಮಗೆ ಯಾವ ರೀತಿ ಇದು ಕಷ್ಟ ಆಗ್ತಾಯಿದೆ?
ಕಷ್ಟ ಆಗ್ತಿದೆ ಸರ್. ಏನು ಮಾಡಿದ್ದಾರೆ ಏನು ಬಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ ಸರ್. ಅದು ಪೊಲೀಸ್ ಇದೆ, ಕಾನೂನಿದೆ. ಅವ್ರು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಲಿ ಸರ್, ಶಿಕ್ಷೆ ಆಗಲಿ ಸರ್, ಇಲ್ಲ ಅಂತ ಹೇಳಲ್ಲ.
ಹ್ಞೂ ಹ್ಞೂ ಈಗ
ಏನಾದರೂ ಹೇಳ್ತಾ ಇದ್ರಾ ಈ ವಿಚಾರವಾಗಿ? ಅಂದರೆ ಬೆಂಗಳೂರಿಗೆ ಹೋಗೋದು, ಯಾರನ್ನ ಕರ್ಕೊಂಡು ಹೋಗ್ತಾ ಇದೀವಿ, ಬರ್ತಾ ಇದೀವಿ, ಆ ಥರದ್ದು ಏನಾರು?
ಅವರು ಟೂರಿಸ್ಟ್ ಸರ್, ಹೋದರೆ ಒಂದು ವಾರಗಟ್ಟಲೆ ಹೋಗೋರು ಸರ್.
ಈಗ ನೇರವಾದ ಆರೋಪ ಏನು ಅಂದರೆ, ದರ್ಶನ್ ಅವರು ರಾಘವೇಂದ್ರ ಭಟ್ರು ಬೇರೆ ಯಾರಿಗೂ ಪರಿಚಯ ಇರಲಿಲ್ಲ. ಜಿಲ್ಲಾಧ್ಯಕ್ಷರಾಗಿದ್ದರು, ಅವರಿಗೆ ಪ್ರತಿ ಬಾರಿ ಇಲ್ಲಿ ಬಂದಾಗ ಮೀಟ್ ಆಗ್ತಾಯಿದ್ರು, ಅವ್ರಿಗೆ ಮಾತ್ರ ಪರಿಚಯ ಇದ್ದಿದ್ದು. ಈ ಮಿಕ್ಕಿದಂಥ ಹುಡುಗರು ಏನಿದ್ದಾರೆ, ಅನು, ಜಗ್ಗ, ರವಿ, ಇವ್ರನ್ನ ಅವರೇ ಫೋರ್ಸ್ ಮಾಡಿ ಕರ್ಕೊಂಡು ಹೋದ್ರು ಅಂಥೇಳಿ. ಅಂದರೆ ಅವರ ಅಭಿಮಾನಕ್ಕೆ ಅಥವಾ ಏನೋ ಒಂದು ಆಮಿಷ, ಫೋಟೋ ಹೊಡಿಸ್ತೀನಿ ಈ ರೀತಿ ಹೇಳಿ ಕರ್ಕೊಂಡು ಹೋದ್ರು ಅಂತ. ಅದಕ್ಕೇನು ಹೇಳ್ತೀರಾ?
ಏನು ಹೇಳಲಿ ಸರ್?
ಏನು ಹೇಳಕ್ಕೆ ಬರುತ್ತೆ ಸರ್? ಈಗ ಇವ್ರು ಏನಂತ ಹೇಳಿ ಕರ್ಕೊಂಡು ಹೋಗಿದಾರೆ ಅಂತ ನನಗೆ ಗೊತ್ತಿಲ್ಲ ಸರ್. ಅವ್ರು ಏನಂತ ಹೋಗಿದಾರೋ ಗೊತ್ತಿಲ್ಲ ಸರ್. ಈಗ ಈಗ ನಮ್ಮ ನನ್ನ ಗಂಡನ ಪರವಾಗಿ ನಾನು ಹೇಳ್ಬೋದಲ್ಲ ಸರ್, ಅಭಿಮಾನಕ್ಕೆ ಹೋಗಿದ್ದಾರೆ ನಮ್ಮ ಮನೆಯವರು.
ಹ್ಞೂ ಹ್ಞೂ
ಕೊಲೆ ಮಾಡ್ತೀನಿ ಅಂದರೆ ಯಾಕೆ ಕರ್ಕೊಂಡು ಹೋಗ್ತಾರೆ ಸರ್?
ಹ್ಞೂ ಹ್ಞೂ ಹ್ಞೂ
ಕೊಲೆ ಮಾಡ್ತೀನಿ ಅಂದರೆ ಇಷ್ಟೆಲ್ಲ ಇಲ್ಲಿಂದ ಕರ್ಕೊಂಡು ಹೋಗೋಂಥದ್ದು ಏನು ಇದೆ ಸರ್? ಅಲ್ಲಿಂದನೇ ಏನಾದರೂ ಮಾಡ್ಕೋಬೋದಾಯ್ತಲ್ಲ ಸರ್ ಅವರು.
ಅಲ್ಲ, ಕಿಡ್ನಾಪ್ ಮಾಡಿರೋದಂತೂ ಅರವಿಗೆ ಬಂದೇ ಮಾಡಿರ್ತಾರ. ಕೊಲೆ ಓಕೆ, ಕಿಡ್ನಾಪ್ ಇಲ್ಲಿಂದ ಮಾಡಿರೋದು.
ಗೊತ್ತಿಲ್ಲ ಸರ್ ನನಗೆ ಅದ್ರ ಬಗ್ಗೆ. ನನ್ನ ನನ್ನ ನಮ್ಮ ಮನೆಯವ್ರು ನನ್ನ ಹತ್ರ ಏನೂ ಮಾತಾಡ್ತಿರ್ಲಿಲ್ಲ ಸರ್. ಫಸ್ಟ್ ಆಫ್ ಆಲ್ ನನ್ನ ಮಾತೇ ಕೇಳ್ತಿರ್ಲಿಲ್ಲ.
ಹ್ಞೂ
ಕೇಳಿರಿ ಸರ್, ಅಕ್ಕಪಕ್ಕ ನಾಲ್ಕು ವರ್ಷದಿಂದ ಕೇಳಿರಿ ಸರ್, ನಾವು ಹೆಂಗೆ ಜೀವನ ಮಾಡ್ತಿದ್ದೀವಿ ಅಂತ ಕೇಳಿರಿ ಸರ್.
ಹ್ಞೂ
ಅಲ್ಲ, ದರ್ಶನ್ ಅವ್ರು ಈ ರೀತಿ ಮಾಡಿದ್ದು ಸರಿನಾ? ರಾ.
ತಪ್ಪು ಸರ್, ಯಾರು ಸರಿ ಅಂತ ಹೇಳಲ್ಲ ಸರ್, ತಪ್ಪು. ಅಲ್ಲಿ ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ ಸರ್. ಈಗ ನಮ್ಮ ಮನೆಯವ್ರು ಹೋಗಿರೋದೇ ದರ್ಶನ್ ಅವರ ಇದ್ರ ಪರವಾಗಿ ಅಂತ ಹೋದ್ಮೇಲೆ ಈಗ ಎಲ್ಲ ಅವರನ್ನೇ ನೋಡ್ಕೋಬೇಕು ಸರ್.
ಅಲ್ಲ, ವೈಯಕ್ತಿಕ.
ಈಗ ಈ ಪ್ರಕರಣ ಆಗಿದೆ, ನಿಮ್ಮ ಗಂಡ ಈ ಪ್ರಕರಣದಲ್ಲಿ ಆರೋಪಿಯಾಗಿದ್ದಾರೆ, ನಿಮ್ಮ ಗಂಡನ ಪರವಾಗಿ ನಿಲ್ತೀರಾ ಹೆಂಗೆ?
ಹ್ಞೂ ಸರ್, ನಿಲ್ತೀವಿ ಸರ್. ನನ್ನ ಮಗಳಿಗೆ ನಮಗೆ ಯಾರೂ ಇಲ್ಲ ಸರ್, ಅವರೇ ಈಗ.